ಇದೇ ಗಂಗಾ ನದಿ ಇರಬೇಕು. ಶ್ರೀರಾಮಚಂದ್ರ ಹೇಳಿದ ಶೃಂಗಬೇರಪುರ ಇಲ್ಲಿಯೇ ಇರಬೇಕು. ನಾನು ಇಲ್ಲಿಯೇ ಇಳಿದು ಗುಹನನ್ನು ಕಾಣಬೇಕು. ಶ್ರೀರಾಮಚಂದ್ರನ ಸಂದೇಶವನ್ನು ತಿಳಿಸಬೇಕು. ಗುಹರಾಜನಿರುವ ಸ್ಥಳಕ್ಕೆ ಬಂದಾಯಿತು. ಆದಷ್ಟು ಬೇಗ ನಾನು ಅವನನ್ನು ಕಾಣಬೇಕು.
ಪ್ರಭು, ತಮ್ಮನ್ನು ಕಾಣಲು ಮಹಾಕಪಿಯೊಂದು ಬಂದಿದೆ.
ಮಹಾಕಪಿ? ಮಹಾಕಪಿ ಎಂದರೆ ಓಹೋ, ಸಮುದ್ರವನ್ನೇ ಲಂಘಿಸಿದ ಮಹಾಬಲ ಹನುಮಂತನೇ ಇರಬಹುದು. ಹೌದು ಹೌದು, ನಾವು ಈಗ ಅವನನ್ನು ವೈಭವದಿಂದ ಆದರದಿಂದ ಸತ್ಕಾರ ಮಾಡೋಣ. ಬನ್ನಿ ಬನ್ನಿ. ನೀನು ನನ್ನ ಪ್ರಿಯ ಮಿತ್ರ ಶ್ರೀರಾಮಚಂದ್ರನ ಭಕ್ತ ಹನುಮಂತನೇ ಇರಬಹುದು.
ಹೌದು, ಅಂಜನಾಸುತ ವಾಯುಪುತ್ರ ಹನುಮಂತ, ಶ್ರೀರಾಮನ ಪಾದಸೇವಕ.
ನಾನು ನಿಷಾದ ಪ್ರಭು ಗುಹ ಮಹಾರಾಜ.
ಗುಹ ಮಹಾರಾಜನಿಗೆ ಪ್ರಣಾಮಗಳು.
ನಿನಗೆ ಮಂಗಳವಾಗಲಿ.
ಹನುಮಂತ, ನಿನ್ನ ಸಾಹಸವನ್ನು ಕೇಳಿ ಬಲ್ಲೆ. ನಿನ್ನ ದರ್ಶನದಿಂದ ನಾನು ಧನ್ಯನಾದೆ. ಶ್ರೀರಾಮನ ಅಪಾರ ಅನುಗ್ರಹಕ್ಕೆ ಪಾತ್ರನಾದ ನಿನಗೆ ನನ್ನ ವಂದನೆಗಳು. ವಾನರವೀರ, ನಿನ್ನನ್ನು ಆದರದಿಂದ ಸತ್ಕರಿಸುವ ಭಾಗ್ಯ ನಮ್ಮದಾಗಲಿ.
ಕ್ಷಮಿಸು ನಿಷಾದರಾಜ, ಸತ್ಕಾರ ಪುರಸ್ಕಾರಗಳಿಗೆ ಸಮಯವಿಲ್ಲ. ನಾನು ರಾಮ ಕಾರ್ಯದ ಮೇಲೆ ಬಂದಿದ್ದೇನೆ. ಶ್ರೀರಾಮನ ಆದೇಶದಂತೆ ರಾಮ, ಸೀತಾ, ಲಕ್ಷ್ಮಣರು ಎಲ್ಲರೂ ಕುಶಲವಾಗಿದ್ದಾರೆ ಎಂದು ನಿನಗೆ ತಿಳಿಸಿ ನಿನ್ನ ಕುಶಲ ವಾರ್ತೆಯನ್ನು ತೆಗೆದುಕೊಂಡು ಹೋಗಬೇಕು. ನಿನ್ನಿಂದ ನಂದಿಗ್ರಾಮದ ಮಾರ್ಗವನ್ನು ತಿಳಿದು ಭರತನನ್ನು ಕಂಡು ಅವನಿಗೆ ಶ್ರೀರಾಮಚಂದ್ರನ ಕುಶಲವನ್ನು ತಿಳಿಸಬೇಕು. ನಾನು ಕಾಲ ವ್ಯಯ ಮಾಡುವಂತಿಲ್ಲ ಗುಹ ಮಹಾರಾಜ.
ವಾನರವೀರ, ನಾನು ನಿನ್ನ ಮಾತನ್ನು ಗೌರವಿಸುತ್ತೇನೆ. ನನ್ನಿಂದಾಗಿ ಶ್ರೀರಾಮ ಕಾರ್ಯದಲ್ಲಿ ವಿಳಂಬವಾಗಬಾರದು. ನಾನು ನಿನ್ನನ್ನು ತಡೆಯುವುದಿಲ್ಲ.
ನಿಷಾದರಾಜ, ಸತ್ಯ ಪರಾಕ್ರಮಿಯಾದ ನಿಮ್ಮ ಮಿತ್ರ ರಾಮಚಂದ್ರ ಸೀತಾ ಲಕ್ಷ್ಮಣರೊಡನೆ ನಿನ್ನ ಕುಶಲವನ್ನು ಕೇಳಿದ್ದಾರೆ. ಅವರೀಗ ಭರದ್ವಾಜರ ಆಶ್ರಮದಲ್ಲಿದ್ದಾರೆ. ಪಂಚಮಿಯ ಈ ರಾತ್ರಿ ಅಲ್ಲಿಯೇ ತಂಗಿದ್ದು ನಾಳೆ ಹೊರಟು ಬರುತ್ತಾರೆ. ನೀನು ಅವರನ್ನು ಇಲ್ಲಿಯೇ ಸಂದರ್ಶಿಸಬಹುದು.
ಕಪಿವೀರ, ನಿನ್ನ ಮಾತು ಕರ್ಣಾನಂದಕರವಾಗಿದೆ. 14 ವರ್ಷಗಳ ಹಿಂದೆ ನೋಡಿದ ಶ್ರೀರಾಮನನ್ನು ಮತ್ತೆ ಎಂದು ನೋಡುತ್ತೇನೋ ಎಂದು ಕಾತರಿಸುತ್ತಿದ್ದೆ. ಶ್ರೀರಾಮನ ಕ್ಷೇಮ ವಾರ್ತೆಯನ್ನು ತಿಳಿಸಿ ನೀನು ನಮಗೆ ಮಹದುಪಕಾರವನ್ನು ಮಾಡಿದೆ. ಇನ್ನೊಮ್ಮೆ ಯಾವಾಗಲಾದರೂ ನಿನ್ನನ್ನು ಸತ್ಕರಿಸುವ ಸೌಭಾಗ್ಯವನ್ನು ಕರುಣಿಸು ಹನುಮಂತ. ಈಗ ನಿನಗೆ ಭರತನ ಬಳಿಗೆ ಹೋಗುವ ಮಾರ್ಗವನ್ನು ತೋರಿಸುತ್ತೇನೆ.
ನಾನಿನ್ನು ಹೋಗಿ ಬರುತ್ತೇನೆ ಮಹಾರಾಜ.
ನಿನಗೆ ಮಂಗಳವಾಗಲಿ.
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಶ್ರೀಮನ್ನಾರಾಯಣ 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 ಶ್ರೀಮನ್ನಾರಾಯಣನಿ ಶ್ರೀಪಾದಮೇ ಶರಣು. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀಪಾದಮೇ ಶರಣು. ಪರಮಯೋಗಿ ಜನ ಭಾಗ್ಯಧೇಯ ಶ್ರೀ ಪರಮಪುರುಷ ಪರಾತ್ಪರ ಪರಮಯೋಗಿ ಜನ ಭಾಗ್ಯಧೇಯ ಶ್ರೀ ಪರಮಪುರುಷ ಪರಾತ್ಪರ ಪರಮಯೋಗಿ ಜನ ಭಾಗ್ಯಧೇಯ ಶ್ರೀ ಪರಮಪುರುಷ ಪರಾತ್ಪರ ಪರಮಾತ್ಮ ಪರಮಾನುಬ್ರಹ್ಮ ಶ್ರೀ ತಿರುವೆಂಕಟಗಿರಿ ದೇವಾ ಪರಮಾತ್ಮ ಪರಮಾನುಬ್ರಹ್ಮ ಶ್ರೀ ತಿರುವೆಂಕಟಗಿರಿ ದೇವ ಶರಣು. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀಪಾದಮೇ ಶರಣು.
ಅತ್ತೆಯವರಿಗೆ ಪ್ರಣಾಮಗಳು. ಊರ್ಮಿಳೆ, ಬಾ, ಕುಳಿತುಕೋ. ಅತ್ತೆಯವರೇ, ಬಹಳ ಸಮಯದಿಂದ ಪೂಜೆಯಲ್ಲಿ ಮುಳುಗಿ ಹೋಗಿರುವಂತೆ ಕಾಣುತ್ತಿದೆ.
ನೀವಿನ್ನೂ ಉಪಹಾರ ಸೇವಿಸಿಲ್ಲವೆಂದು ಸಖಿ ಹೇಳಿದಳು, ಅದಕ್ಕೆ ನಾನು ಬಂದೆ.
ಊರ್ಮಿಳೆ, ನೀನು ನನ್ನ ಮಗಳಾಗಿ, ನನ್ನ ಸೊಸೆಯಾಗಿ 14 ವರ್ಷಗಳು ಸೇವೆಯನ್ನು ಮಾಡುತ್ತಿರುವೆ. ನಿನ್ನ ಸದ್ಗುಣ ಸಹನೆಗಳನ್ನು ನೋಡುತ್ತಿದ್ದರೆ ನನಗೆ ಸಂತೋಷವೂ ಆಗುತ್ತಿದೆ, ಸಂಕಟವೂ ಆಗುತ್ತಿದೆ.
ಸಂಕಟವೇಕೆ ಅತ್ತೆಯವರೇ?
ನನ್ನ ಸೊಸೆ ಸೀತೆ ತನ್ನ ಪತಿಯೊಡನೆ ವನವಾಸಕ್ಕೆ ಹೊರಟು ಬಿಟ್ಟಳು. ಅವಳಿಗೆ ಪತಿಯ ಜೊತೆ ಇರುವ ಸಂತೋಷವಾದರೂ ಸಿಕ್ಕಿತು. ಆದರೆ ನಿನಗೆ ಆ ಭಾಗ್ಯವೂ ಸಿಗಲಿಲ್ಲ. ಸೋದರ ಪ್ರೇಮದಿಂದಾಗಿ ಲಕ್ಷ್ಮಣನು ರಾಮನ ಹಿಂದೆಯೇ ಹೊರಟು ಬಿಟ್ಟ. ನೀನು ಪತಿಯಿಂದ ದೂರವಾದೆ. ನಮ್ಮ ಸೇವೆಯಲ್ಲೇ ಜೀವನ ಕಳೆಯಬೇಕಾಯಿತು.
ಅತ್ತೆಯವರೇ, ನಮ್ಮ ಪಾಲಿಗೆ ಬಂದದ್ದನ್ನು ನಮಗೆ ಇಷ್ಟವಿರಲಿ ಇಷ್ಟವಿಲ್ಲದಿರಲಿ ನಾವು ಸ್ವೀಕರಿಸಲೇಬೇಕು. ಬದಲಾಯಿಸಲು ಸಾಧ್ಯವಿಲ್ಲದನ್ನು ನಾವು ಸಹನೆಯಿಂದ ಎದುರಿಸಲೇಬೇಕು. ನನ್ನ ಪತಿ ವನವಾಸಕ್ಕೆ ತೆರಳುವಾಗ ನಿಮ್ಮೆಲ್ಲರ ಸೇವೆ ಮಾಡುವ ಕರ್ತವ್ಯವನ್ನು ನನಗೆ ವಹಿಸಿದರು. ಅದನ್ನು ನಾನು ವಿಧೇಯತೆಯಿಂದ ಪಾಲಿಸುತ್ತಿದ್ದೇನೆ ಅಷ್ಟೆ.
ರಾಜಕುಮಾರ, ನಾನು ಹೇಳಿರಲಿಲ್ಲವೇ ಎಲ್ಲವೂ ಒಳ್ಳೆಯದೇ ಆಗುವುದೆಂದು?
ಅಂತಹ ಒಳ್ಳೆಯದೇನಾಯ್ತ ಮಾತ್ಯರೆ?
ರಾಮನ ದೂತ ಬಂದಿದ್ದಾನೆ.
ಏನು? ಏನೆಂದರೆ ರಾಮದೂತ ಬಂದಿರುವನೇ?
ಹೌದು ರಾಜಕುಮಾರ, ಹನುಮಂತನೆಂಬ ಮಹಾವಾನರನು ನಮ್ಮ ರಾಮನ ಸಂದೇಶವನ್ನು ತಿಳಿಸಲು ಬಂದಿದ್ದಾನೆ.
ಎಂತಹ ಪ್ರಿಯವಾದ ವಾರ್ತೆಯನ್ನು ಹೇಳಿದಿರಿ ಅಮಾತ್ಯರೇ. ನೀವು ಈ ಕೂಡಲೇ ಹೋಗಿ ಆ ವಾನರ ವೀರನನ್ನು ಉಚಿತವಾದ ಗೌರವಾದರಗಳಿಂದ ಇಲ್ಲಿಗೆ ಕರೆದುಕೊಂಡು ಬನ್ನಿ. ನಾನು ನನ್ನ ಸೋದರ ರಾಮಚಂದ್ರನ ವಾರ್ತೆಯನ್ನು ಕೇಳಲು ಕುತೂಹಲದಿಂದಿದ್ದೇನೆ.
ನಾನು ಈ ಕೂಡಲೇ ಅವನನ್ನು ಇಲ್ಲಿಗೆ ಕರೆತರುತ್ತೇನೆ.
ಅಬ್ಬಾ, ಅಂತೂ ರಾಮ, ನನ್ನ ಪ್ರಿಯ ಸೋದರ ಶ್ರೀರಾಮಚಂದ್ರ ಬರುತ್ತಾನೆ, ಲಕ್ಷ್ಮಣ ಬರುತ್ತಾನೆ, ಅತ್ತಿಗೆ ಬರುತ್ತಾಳೆ. ಈ ವಿಷಯವನ್ನು ಆ ರಾಮದೂತನ ಬಾಯಿಂದ ನಾನು ಕೇಳಿದರೆ ನಾನೇ ಧನ್ಯ, ನಾನೇ ಧನ್ಯ.
ನೀನು ನಿನ್ನ ಅತ್ತೆಯಂತೆಯೇ ತಾಳ್ಮೆಯ ಪ್ರತಿರೂಪ. ಅವಳು ನಿನ್ನ ಹಾಗೆಯೇ ತನ್ನ ದುಃಖವನ್ನೆಲ್ಲ ನುಂಗಿಕೊಂಡು ಬೇರೆಯವರ ದುಃಖವನ್ನು ನಿವಾರಿಸಲು ಪ್ರಯತ್ನಿಸುತ್ತಾಳೆ. ಕರ್ತವ್ಯವನ್ನು ಅಪ್ಪಿಕೊಂಡು ನೀನು ನಿನ್ನ ದುಃಖವನ್ನು ಮರೆಯುತ್ತಿರುವೆ ಎಂಬುದು ನನಗೆ ಗೊತ್ತು. ಅಂತೂ ಕಷ್ಟಕರವಾದ ಈ 14 ವರ್ಷಗಳು ಕಳೆದವು. ಇನ್ನು ಈ ವಿಯೋಗ, ದುಃಖ, ನೋವು ಎಲ್ಲವೂ ಮುಗಿಯಬೇಕಷ್ಟೆ. ವನವಾಸಕ್ಕೆ ಹೋದವರು ಸುರಕ್ಷಿತವಾಗಿ ಹಿಂತಿರುಗಿ ಬರಲಿ ಎಂದು ಪ್ರತಿನಿತ್ಯವೂ ಆ ದೇವರನ್ನು ಪ್ರಾರ್ಥಿಸುತ್ತಿದ್ದೇನೆ. ಅನ್ನ ಆಹಾರದ ನೆನಪೇ ಇಲ್ಲ.
ನೀವೇ ಹೇಳಿದಂತೆ ಅವಧಿ ಮುಗಿದಿದೆ. ಇನ್ನೇನು ಅವರು ಬಂದು ಬಿಡುತ್ತಾರೆ. ನಿಮ್ಮ ನಿರೀಕ್ಷೆ ಶುಭ ಫಲವನ್ನೇ ಕೊಡುತ್ತದೆ. ಅತ್ತೆಯವರೇ, ನೀವು ಉಪಹಾರ ಸೇವಿಸಲೇಬೇಕು.
ಊರ್ಮಿಳೆ, ನನ್ನ ಪ್ರಿಯ ಸಹೋದರಿ ಸುಮಿತ್ರೆ ಏನು ಮಾಡುತ್ತಿರುವಳು?
ಅವರು ಸಹ ನಿಮ್ಮಂತೆಯೇ ವನವಾಸಕ್ಕೆ ಹೋದವರು ಮರಳಿ ಬರುವ ಕ್ಷಣವನ್ನು ಎದುರು ನೋಡುತ್ತಿದ್ದಾರೆ.
ಅದು ಸಹಜ ತಾನೆ. ನಾನು ರಾಮನನ್ನು ಕಾಣಲು ಹಂಬಲಿಸುತ್ತಿರುವಂತೆ ಅವಳು ಲಕ್ಷ್ಮಣನನ್ನು ಕಾಣಲು ಹಂಬಲಿಸುತ್ತಿರುತ್ತಾಳೆ. ಶತ್ರುಘ್ನ ಜೊತೆಯಲ್ಲಿರುವುದರಿಂದ ಸ್ವಲ್ಪ ಮಟ್ಟಿಗಾದರೂ ಅವಳಿಗೆ ಸಮಾಧಾನ ಸಿಕ್ಕಿತು. ಭರತ ಸಮೀಪದಲ್ಲೇ ಇರುವುದರಿಂದ ನಮ್ಮೆಲ್ಲರಿಗಿಂತ ಸಂತೋಷವಾಗಿರುವುದು ಕೈಕೇಯಿ ಮಾತ್ರ.
ಇಲ್ಲ ಮಾತೆ, ಅವರು ತುಂಬಾ ನೊಂದು ಹೋಗಿದ್ದಾರೆ. ವನವಾಸಕ್ಕೆ ಹೋದವರಿಗಾಗಿ ಎಲ್ಲರಿಗಿಂತ ಹೆಚ್ಚಾಗಿಯೇ ಅವರು ಪ್ರಾರ್ಥನೆ ಮಾಡುತ್ತಿದ್ದಾರೆ.
ಅವರು ವನವಾಸಕ್ಕೆ ಹೋಗಲು ತಾನೇ ಕಾರಣವಾಗಿದ್ದು ಈಗ ಪ್ರಾರ್ಥನೆ ಮಾಡಿದರೆ ಏನು ಪ್ರಯೋಜನ?
ಅವರಿಗೆ ತುಂಬಾ ವಿಷಾದವಾಗಿದೆ. ತನ್ನಿಂದಾದ ಅನಾಹುತಕ್ಕೆ ಸದಾ ದುಃಖಿಸುತ್ತಲೇ ಇರುತ್ತಾರೆ.
ಅದು ತಾನಾಗಿಯೇ ಮಾಡಿಕೊಂಡದ್ದು. ಜೊತೆಗೆ ನಮ್ಮನ್ನು ದುಃಖಕ್ಕೆ ತಳ್ಳಿದಳು. ಪತಿಯನ್ನು ಕಳೆದುಕೊಂಡೆವು, ಮಕ್ಕಳು ದೂರವಾದರು. 14 ವರ್ಷ ಯಾತನೆ ಸುಮ್ಮನೆಯೇ? ಹೋಗಲಿ ಬಿಡು. ಈಗ ಅದರ ಬಗ್ಗೆ ಮಾತನಾಡಿ ಏನು ಫಲ?
ಈಗಲಾದರೂ ಉಪಹಾರ ಸೇವಿಸಲು ದಯಮಾಡಿಸಿ.
ನೀನು ನಡೆ, ನಾನು ಬರುತ್ತೇನೆ. ಹಾಗೆಯೇ ಸುಮಿತ್ರೆಯೊಡನೆ ಮಾತಾಡಬೇಕೆಂದು ತಿಳಿಸು.
ಆಗಲಿ.
ದೀರ್ಘ ಸುಮಂಗಲಿ ಭವ.